ಹೊಸಕೋಟೆ ತಾಲೂಕಿನ ನಡವತ್ತಿ ಗ್ರಾಮದ ಮುರಳೀಧರ್ ಎಂಬುವರಿಗೆ ಸೇರಿದ ಜಮೀನನ್ನು ಕೆಲವು ಪ್ರಭಾವಿಗಳು ರಾಜಕೀಯ ಶಕ್ತಿಯನ್ನು ಬಳಕೆ ಮಾಡಿಕೊಂಡು ನಕಲಿ ದಾಖಲೆ ಸೃಷ್ಟಿಸಿ ಕಬಳಿಕೆ ಮಾಡಲು ಮುಂದಾಗಿದ್ದು, ನಮ್ಮ ಜಾಗದಲ್ಲಿ ಈಗ ಮನೆ ನಿರ್ಮಾಣ ಮಾಡಲು ಹೊರಟಿದ್ದಾರೆ ಎಂದು ನಡವತ್ತಿ ಗ್ರಾಮದ ಮುರಳೀಧರ್ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಹೊಸಕೋಟೆ ತಾಲೂಕಿನ ಮಲ್ಲಸಂದ್ರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಮೂವತ್ತಾರು ಬಾರ್ ಒಂದು ಈ ಜಮೀನನ್ನು ನಮ್ಮ ದೊಡ್ಡಮ್ಮ ನಮಗೆ ದಾನವಾಗಿ ಕೊಟ್ಟಿದ್ದಾರೆ. ದಾನ ಕೊಟ್ಟಾಗಿನಿಂದ ನಾವೇ ವ್ಯವಸಾಯ ಮಾಡಿಕೊಂಡು ಬಂದಿದ್ದೇವೆ. ತದನಂತರ ನಡವತ್ತಿ ಗ್ರಾಮದ ಮಂಜುನಾಥ್, ಶಿವಪ್ರಕಾಶ್, ಮುನಿರಾಜ್, ಸುರೇಶ್ ಇವರು ಬೋಗಸ್ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡಿದ್ದರು. ಈ ವಿಚಾರವಾಗಿ ನಾನು ಎ ಸಿ ಕೋರ್ಟ್ಗೆ, ತಹಸೀಲ್ದಾರ್ ಕೋರ್ಟ್ಗೆ ಪ್ರಕರಣವನ್ನು ದಾಖಲು ಮಾಡಿದೆ. ಆ ಕೇಸ್ನಲ್ಲಿ ಆದೇಶ ನಮ್ಮ ಪರವಾಗಿ ಬಂತು. ಪಹಣಿ ಮ್ಯುಟೇಷನ್ ನಮ್ಮ ಹೆಸರಿನಲ್ಲಿ ಬಂದಿದೆ. ತದನಂತರ ಇವರು ಎ ಸಿ ಕೋರ್ಟ್ಗೆ ಹೋಗಿದ್ರು. ಅಲ್ಲಿ ಸಹ ಅವರ ಒಂದು ಕೇಸ್ ವಜಾ ಆಗಿ ನಮ್ಮ ಪರವಾಗಿ ಆದೇಶ ಬಂದಿತ್ತು. ಮತ್ತೆ ಇವರು ಸಿವಿಲ್ ಕೋರ್ಟ್ಗೆ ಹೋಗಿದ್ದಾರೆ. ಸಿವಿಲ್ ಕೋರ್ಟ್ಗೆ ಹೋಗಿರೋದ್ರಿಂದ ಎರಡು ಸಾವಿರದ ಎಂಟರಿಂದ ಇದರ ಪ್ರಕರಣ ನಡೆಯುತ್ತಿದೆ. ಆದರೆ ಜಮೀನಿನಲ್ಲಿ ನಾವೇ ಇದ್ದೇವೆ. ಇವರದು ಯಾವುದೇ ದಾಖಲೆಗಳು ಸಹ ಇಲ್ಲ. ನಮ್ಮ ಜಮೀನು ಮಲ್ಲಸಂದ್ರದ ಸರ್ವೆ ನಂಬರ್ ಆಗಿರುವ ಕಾರಣ ಯಾವುದೇ ರೀತಿಯ ನಕಾಶೆ ದಾರಿ ಇಲ್ಲ. ಆದ್ದರಿಂದ ನಮ್ಮ ಜಮೀನಿನ ಮುಂಭಾಗದಲ್ಲಿರುವ ಜಮೀನನ್ನೇ ಬಳಸಿಕೊಂಡು ಸುಮಾರು ನಲವತ್ತು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಬಂದಿದ್ದೇವೆ. ಆದರೆ ನಮ್ಮ ಪಕ್ಕದ ಜಮೀನಿನಲ್ಲಿ B M R D A approval ಆಗಿರುವ ಬಡಾವಣೆ ನಿರ್ಮಾಣವಾಗಿದೆ. ಆದರೆ ಮುಂದಿನ ಜಮೀನಿಗೆ ರಸ್ತೆ ನಿರ್ಮಾಣ ಮಾಡಿಕೊಡಬೇಕು ಎಂದು ಕಾನೂನಿನಲ್ಲಿಯೇ ಇದೆ. ಆದರೂ ಸಹ ಬಡಾವಣೆಯವರು ನಮಗೆ ರಸ್ತೆ ಕೊಡಲಿಲ್ಲ. ಈ ರಸ್ತೆ ವಿಚಾರವಾಗಿ ನಾನು ಬಿ ಎಂ ಆರ್ ಡಿ ಕಚೇರಿಗೆ ದೂರನ್ನು ಸಹ ನೀಡಿದೆ. ಆಗ ಅವರು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಪತ್ರ ಬರೆಯುವುದರ ಮೂಲಕ ರಸ್ತೆ ಮಾಡಿಸಿಕೊಡುವಂತೆ ತಿಳಿಸಿದರು. ಆದರೆ ಪಿ ಡಿ ಒ ಅವರು ಯಾವುದೇ ರೀತಿಯ ಕ್ರಮವನ್ನು ಜರುಗಿಸಿಲ್ಲ. ಕಾರಣ ಏನಂದರೆ ಇವರ ಬೆನ್ನಿಗೆ ಪ್ರಭಾವಿ ರಾಜಕಾರಣಿಗಳು ನಿಂತಿದ್ದು ಹಣಬಲ, ರಾಜಕೀಯ ಬಲದಿಂದ ಈ ರೀತಿ ಮಾಡ್ತಿದ್ದಾರೆ. ತದನಂತರ ಯಾರೂ ಕ್ರಮ ಕೈಗೊಳ್ಳದಿದ್ದರ ಬಗ್ಗೆ ಹೈಕೋರ್ಟ್ಗೆ ರಿಟ್ ಹಾಕಿದ್ದು, high court B M R D A ಹಾಗೂ ಪಿ ಡಿ ಒ ಅವರಿಗೆ ನಿರ್ದೇಶನವನ್ನು ನೀಡಿ ಫೆಬ್ರವರಿ ನಾಲ್ಕರಂದು ಕೇಸಿರುವ ಕಾರಣ ಅಲ್ಲಿಯವರೆಗೆ ಸ್ಥಳಕ್ಕೆ ತೆರಳಿ ಅದನ್ನು ತೆರವುಗೊಳಿಸಿ ನಮಗೆ ವರದಿಯನ್ನು ನೀಡಬೇಕು ಎಂದು ಕೋರ್ಟ್ ಆದೇಶವನ್ನು ನೀಡಿತ್ತು. ಇದರ ನಡುವೆ ರಾತ್ರೋರಾತ್ರಿ J C B, tempo, tractor ತಂದು ನಾವು ಬೆಳೆದಿರುವ ಬೆಳೆಯನ್ನು ಹಾಳು ಮಾಡಿ ಕೇಳಲು ಬಂದ ನಮ್ಮ ಮೇಲೆ ಸಹ ಹಲ್ಲೆಗೆ ಯತ್ನ ಮಾಡಿ ಪ್ರಾಣ ಬೆದರಿಕೆ ಸಹ ಹಾಕಿದ್ದಾರೆ. ಜೊತೆಗೆ ರಸ್ತೆಗೆ ಬರುವ ಜಾಗದಲ್ಲಿ ರೂಮ್ ಸಹ ಕಟ್ಟುತ್ತಿದ್ದು, ಪೊಲೀಸರು ಬಂದು ಕೆಲಸವನ್ನು ನಿಲ್ಲಿಸಿ ಹೋದರೂ ಮತ್ತೆ ಕೆಲಸ ಪ್ರಾರಂಭ ಮಾಡ್ತಾರೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದು, ನಮಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ನೊಂದ ಮುರಳೀಧರ್ ಅಳಲನ್ನು ತೋಡಿಕೊಂಡಿದ್ದಾರೆ.
ಸರ್ ನಮಸ್ಕಾರ, ನಮ್ಮ ಹೆಸರು ಮುರಳೀಧರ್ ಅಂತ. ನಮ್ಮದು ನಡವತ್ತಿ ಗ್ರಾಮ. ಸರ್ವೆ ನಂಬರ್ ಬಂದ್ಬಿಟ್ಟು ಮಲ್ಸಂದ್ರಕ್ಕೆ ಸೇರಿದ್ದು ಮೂವತ್ತಾರು ಬಾರ್ ಒಂದು. ಅದು ಈ ಜಮೀನು ನಮ್ಮ ಮೂಲ ನಮ್ಮ ತಾಯಿಯವ್ರ ದೊಡ್ಡಮ್ಮ ದಾನ ಕೊಟ್ಟಿರೋ ಜಮೀನು ಇದು. ಅವತ್ತನ್ನ ನಾವೇ ಇದರಲ್ಲಿ ವ್ಯವಸಾಯ ಮಾಡ್ಕೊಂಬಂದಿದ್ದೀವಿ. ಆಮೇಲೆ ಇವರು ಭೋಗ ಸೃಷ್ಟಿ ಮಾಡ್ಕೊಂಡು ದಾಖಲೆಗಳು ಮಾಡ್ಕೊಂಡಿದ್ರು. ಅದ್ರ ಅದ್ರ ಪರವಾಗಿ ನಾವು ಇದಕ್ಕೆ ಎ ಸಿ ಕೋರ್ಟ್ಗೆ, ತಹಶೀಲ್ದಾರ್ ಕೋರ್ಟ್ಗೆ ಕೇಸ್ ಹಾಕಂದ್ವಿ. ಆ ಕೇಸು ನಮ್ಮ ಪರವಾಗಿ ಆಯಿತು, ಆದೇಶ ನಮ್ಮ ಪರವಾಗಿ ಬಂತು, ಪಾಣಿ ಮ್ಯೂಟೇಷನ್ ನಮ್ಮ ಹೆಸರಲ್ಲಿ ಬರ್ತದೆ. ಪುನಃ ಇವರು ಅಪೀಲು ಎ ಸಿ ಕೋರ್ಟ್ಗೆ ಹೋದರು. ಎ ಸಿ ಕೋರ್ಟಲ್ಲಿ ಕೂಡ ಹೋದನು ಇವ್ರದ್ದು ಪಾಣಿ ಮ್ಯೂಟೇಷನ್ನು ಅವ್ರಲ್ಲಿ ನಮ್ಮ ಹೆಸರಿದ್ರು ಕೂಡ ಇವ್ರದ್ದು ಕೇಸ್ ವಜಾ ಆಯಿತು. ವಜಾಗೆ ಯಥಾಸ್ಥಿತಿ ಬಂತು. ಮತ್ತು ಇವರು ಸಿವಿಲ್ ಕೋರ್ಟಿಗೆ ಹೋಗಿದ್ದಾರೆ.
ಸಿವಿಲ್ ಕೋರ್ಟ್ಗೆ ಹೋಗಿರೋದ್ರಿಂದ ಕೇಸ್ ನಡೀತಾ ಇದೆ, ಎರಡು ಸಾವಿರದ ಎಂಟರಿಂದ ನಡೀತಾ ಇದೆ. ಪೊಸಿಷನ್ ನಾವೇ ಇದ್ದೀವಿ, ಇವ್ರದ್ದು ಯಾವುದೇ ದಾಖಲೆಗಳಿಲ್ಲ. ಇಲ್ಲಿ ಪಕ್ಕದಲ್ಲಿ ನಮ್ಮ ಜಮೀನ್ಕ ಮಲ್ಲಸಂದ್ರ ಸರ್ವೆ ನಂಬರ್ ಆಗಿರೋದ್ರಿಂದ ಇಲ್ಲಿ ನಕಾಸೆ ದಾರಿ ಎಲ್ಲೂ ಇಲ್ಲ ನಮ್ಮ ಜಮೀನಿಗೆ. ಈ ಮುಂದಿನ ಜಮೀನು ಏನಿದೆ ಪಕ್ಕದ ಜಮೀನು ಬಳಸ್ಕೊಂಡ ನಾವು ಇಷ್ಟು ವರ್ಷದಿಂದ ನಲ್ವತ್ತು ವರ್ಷದಿಂದ ಯಾ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ನಾವು ಬ ವ್ಯವಸಾಯ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಈಗ ನಮ್ಮ ಪಕ್ಕದ ಜಮೀನಲ್ಲಿ ಬಿ ಎ ಮಾಡಿ ಅಪ್ರೂವಲ್ ಒಂದು ಸೈಟ್ ಮಾಡಿದ್ದಾರೆ. ಕಾನೂನಲ್ಲಿ ಅವಕಾಶ ಇದೆ, ಹಿಂದಿನ ಜಮೀನಿಗೆ ರಸ್ತೆ ಕೊಡಬೇಕಂತ ಕಾನೂನಲ್ಲಿದೆ. ಆದರೂ ಸಹ ಇವ್ರು ಕೊಡಲಿಲ್ಲ. ನಾವು ಏನು ಮಾಡಿದ್ರಿ, ಬಿ ಎಮ್ ಆರ್ ಡಿಗೆ ತಹಶೀಲ್ದಾರ್ಗೆ ಲೆಟ್ರ್ ಕೊಟ್ಟು, ತಹಶೀಲ್ದಾರ್ ನಂಗೆ ಬರಲ್ಲ ಬಿ ಎಮ್ ಆರ್ ಡಿ ಕೊಡಿ ಅಂದರು. ಬಿ ಎಮ್ ಆರ್ ಡಿಗೆ ಲೆಟ್ರ್ ಕೊಟ್ವಿ. ಬಿ ಎಮ್ ಆರ್ ಡಿ ಅವರು ಹೆಂಗೆ ಅಪ್ರೂವಲ್ ಕೊಟ್ಟರು ಸರ್, ನಮ್ಗೆ ರಸ್ತೆ ಬೇಕು, ನೀವು ಅಲ್ಲಿ ಕಾಂಪೌಂಡು ರಸ್ತೆ ತೋರಿಸ್ಬಿಟ್ಟು ಇಲ್ಲಿ ಕ್ಲೋಸ್ ಮಾಡಿದ್ದಾರೆ, ಅದನ್ನ ಪ್ಲೀಸ್ ತೆರವು ಮಾಡಿ, ನಮ್ಗೆ ರೈತರು ನಾವು, ಇದ್ರ ಬಿಟ್ಟರೆ ನಮ್ಗೆ ಬೇರೆ ಜೀವನಕ್ಕೆ ದಾರಿ ಇಲ್ಲ. ಒಬ್ಬ ಮಗ ಇದ್ದಾನೆ, ನಾವು ಜೀವನ ಮಾಡ್ಕೊಂಡು ಸುಮಾರು ವರ್ಷಗಳಿಂದ ನಾವು ವ್ಯವಸಾಯ ಮಾಡ್ಕೊಂಡು ಹಸುಗಳಿದ್ದಾವೆ, ಕುರಿ ಮೇಕೆ ತರಕಾರಿ ಬೆಳ್ಕೊಂಡಿದ್ದೀವಿ, ಇದು ಬಿಟ್ಟರೆ ನಮ್ಗೆ ಹೋಗೋಕೆ ದಾರಿ ಇಲ್ಲ ಅಂತ ಕೇಳೋದನ್ನ ಅವ್ರೇನು ಮಾಡಿದ್ರು, ಡೈರೆಕ್ಷನ್ ಕೊಟ್ಟರು. ಯಾರಿಗೆ? ಪಿ ಡಿ ಒಗೆ. ಇದು ನಿಮಗೆ ಪರಿತ್ಯಾಜ್ಯನ ಪತ್ರ ಮಾಡಿಕೊಟ್ಟಿರ್ತಾರೆ, ದಾರಿ ಪಾರ್ಕು ಫುಟ್ಪಾತು ಎಲ್ಲ ನಿಮಗೆ ಸೇರಿದ್ದು, ಅದು ಸಾರ್ವಜನಿಕರ ಸೊತ್ತು, ಅದನ್ನ ತೆರವು ಮಾಡಿ ಅಂತ ಹೇಳ್ಬಿಟ್ಟು ಬಿ ಎಮ್ ಆರ್ ಡಿ ಅವರು ಪಿ ಡಿ ಒಗೆ ಲೆಟ್ರ್ ಮಾಡೋ ಡೈರೆಕ್ಷನ್ ಕೊಟ್ಟರು. ಆದರೆ ಪಿ ಡಿ ಒ ಸಮೇತ ಯಾವುದೇ ಕಾರಣಕ್ಕೂ ಕ್ರಮ ತಗೊಳಿಲ್ಲ. ಕಾರಣ ಏನಂದರೆ, ಕಾರಣದ ಕೈಗಳೇನಿದೆ ಬಂಡವಾಳಶಾಹಿಗಳು, ಈ ಹೊಸಕೋಟೆ ತಾಲೂಕಿನ ಶಾಸಕರ ಬೆಂಬಲಿಗರು ಇವರೆಲ್ಲ. ಈ ಶಾಸಕರ ಬೆಂಬಲದಿಂದ ಇಷ್ಟೆಲ್ಲ ನಡೀತಾ ಇದೆ. ಯಾಕಂದರೆ ಇದು ಹಣಬಲ ಮತ್ತು ರಾಜಕೀಯ ಬಲದಿಂದ ಇಷ್ಟೆಲ್ಲ ಇದೆ. ಇವ್ರಿಗೆಲ್ಲ ಬೆನ್ನೆಲುಬಾಗಿ ನಿಂತಿರೋದು ಶರತ್ ಬಚ್ಚೇಗೌಡರ ಕಡೆಯಿಂದ ಇವೆಲ್ಲ ಮಾಡಿಸ್ತಾ ಇರೋದು. ಹಂಗಾಗಿ ಈಗ ನಾವು ಏನು ಮಾಡಿದ್ವಿ, ಹೈಕೋರ್ಟ್ಗೆ ರಿಟ್ ಹಾಕಿದ್ವಿ, ಅಪೀಲ್ ಹೋದ್ವಿ, ಸ್ವಾಮಿ ಹಿಂಗೆ ಆಗಿದೆ, ಯಾರೇ ಕ್ರಮ ತಕ್ಕಂತ ಇಲ್ಲ ಅಂದ. ಈಗೇನಾಗಿದೆ, ಹೈಕೋರ್ಟಲ್ಲೂ ಡೈರೆಕ್ಷನ್ ಕೊಟ್ಟಿದ್ದಾರೆ ಯಾರಿಗೆ, ಬಿ ಎಮ್ ಆರ್ ಡಿ ಮತ್ತು ಪಿ ಡಿ ಒಗೆ ಕೂಡಲೇ ಹೋಗಿ ಅದನ್ನ ತೆರವು ಮಾಡಿಬಿಟ್ಟು ನೆಕ್ಸ್ಟ್ ನಾಲ್ಕನೇ ತಾರೀಕು ಡೇಟ್ ಇರೋದ್ರಿಂದ ಅದನ್ನ ಡೆಮೊಲೇಷನ್ ಮಾಡಿ ನಮಗೆ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದ್ರೊಳಗಡೆ ರಾತ್ರಿ ಏಕಾಏಕಿ ಬಂದುಬಿಟ್ಟು ಎರಡು J C B, tractor, tempo ಎಲ್ಲ ತಗೊಂಬಂದು ಇದನ್ನ ಡೋಸಿಂಗ್ ಮಾಡಿ ಬಂದರು. ನಾವು ಬರೋದನ್ನ ನಮ್ಮನ್ನು ಹಲ್ಲೆ ಮಾಡಿ ಅವಶ್ಯ ಶಬ್ದಗಳಿಂದ ಬೈದು ನಮ್ಮ ಪ್ರಾಣ ಬೆದರಿಕೆ ಹಾಕಿ ಇದು ಮಾಡಿದ್ದಾರೆ. ನಾವು ಕೂಡಲೇ ಹೋಗಿ ಈ ಸ್ಟೇಷನ್ಗೆ, ಸ್ಥಳೀಯ ಸ್ಟೇಷನ್ ತಿರುಮಶೆಟ್ಟಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಒನ್ ಒನ್ ಟೂ ಕೂಡ ಹೇಳಿದ್ವಿ. ಅವ್ರು ಬಂದು ಕೂಡಲೇ ಅದನ್ನ ಕೆಲಸ ಸ್ಟಾಪ್ ಮಾಡಿಸಿದ್ದಾರೆ. ಮಾಡಿಸಿದ್ರು ಕೂಡ ಪುನಃ ಏಕಾಏಕಿ ಬಂದು ಈಗ ಮಾಡ್ತಾರೆ ದೌರ್ಜನ್ಯದಿಂದ. ಯಾರನ್ನೂ ಬಗ್ಗೆ ಕೇರ್ಲೆಸ್ಸೇ ತಗೊಂತಾರಲ್ಲ, ಅಷ್ಟು ಮಾಡ್ತಾರೆ ಮಾಡ್ತಾಯಿದ್ದಾರೆ. ನಮ್ಮ ಪ್ರಾಣ ಬೆದರಿಕೆ ಇದೆ ಸರ್ ಇವರಿಂದ. ಯಾಕಂದರೆ ಇಷ್ಟು ಮಾಡಿದ್ರು ಕೂಡ ಈಗಲೂ ಕೂಡ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರೆ. ಹಾಕಿರೋ ಬೆಳೆ ಅವರೇ ಗಿಡ ಎಲ್ಲ ಹಾಕಿ ಎಲ್ಲ ಫುಲ್ ಡೋಸಿಂಗ್ ಮಾಡಿಬಿಟ್ಟಿದ್ದಾರೆ. ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೋಮವಾರ ಬಿ ಎಮ್ ಆರ್ ಡಿ ಅವ್ರು ಬರ್ತಾರಂತೆ ಆ ಕಾಂಪೌಂಡ್ ತೆರವು ಮಾಡೋಕ್ಕೆ. ಆ ದಾರಿ ಎಲ್ಲಿ ಸರಿಗೆ ಬರ್ತದೋ ಅಲ್ಲಿ ಸರಿಯಾಗಿ ರೂಮು ರೆಡಿ ಮಾಡ್ತಾಯಿದ್ದಾರೆ ಸರ್. ವಿನಾಕಾರಣ ಇವರು ನಮಗೆ ತೊಂದರೆ ಕೊಡಬೇಕಂತಲೇ ಮಾಡ್ತಾಯಿದ್ದಾರೆ. ರೂಮ್ ಕಟ್ತಾ ಇದ್ದಾರೆ, ರೂಮ್ ಕಟ್ಟಕ್ಕೆ ಬರೋದೇ ಇಲ್ಲ. ಯಾಕಂದರೆ ಪಾಣಿ ಇಮಿಟೇಷನ್, ಪಾಣಿದಾರರು ನಾವು, ವ್ಯವಸಾಯದಾರರು, ಮೂಲ ದಾಖಲೆ ನಮ್ಮ ಹೆಸರಲ್ಲಿ, ಇವ್ರ ಹೆಸರಲ್ಲಿ ಏನೂ ಇಲ್ಲ. ಆದರೂ ಕೂಡ ಎಲ್ಲ ಅಧಿಕಾರಿಗಳು ಇವ್ರಿಗೆ ಸಹಾಯ ಮಾಡ್ತಾಯಿದ್ದಾರೆ ಸರ್. ಯಾಕಂದರೆ ನಾವು ಒಬ್ಬ ಬಡ ರೈತ, ಬಡನ ರೈತರಿಗೆ ಉಳಿಗಾಲ ಇಲ್ಲ ಸರ್ ಈಗಿನ ಇದರಲ್ಲಿ. ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಂತೀನಿ.